ಬಂತು? ಯಾರು ಬರೆದರು? ಯಾರು ಬರೆಸಿದರು? ಇಷ್ಟಕ್ಕೂ ಬೈಬಲ್ ಅಂದರೆ ಏನು? ಬೈಬಲ್ ಅಂದರೆ basic information before leaving earth, ಅಂದರೆ ಭೂಮಿಯನ್ನು ಬಿಟ್ಟು ಹೋಗುವಷ್ಟರಲ್ಲಿ ತಿಳಿಯಬೇಕಾದ ಪ್ರಾಥಮಿಕ ಸಮಾಚಾರ ಎಂದು ಹೇಳಬಹುದು. ಬೈಬಲ್ ಅನ್ನುವ ಪದ ಬಿಬ್ಲಾಸ್ ಎಂಬ ಗ್ರೀಕ್ ಪದದಿಂದ ಬಂದದ್ದು. ಬಿಬ್ಲಾಸ್ ಅಂದರೆ ಪುಸ್ತಕ ಅಥವಾ ಪುಸ್ತಕಗಳ ಸಮುದಾಯವೆಂದರ್ಥ. ಬೈಬಲ್ನಲ್ಲಿ ಒಟ್ಟು ಅರವತ್ತಾರು ಪುಸ್ತಕಗಳಿವೆ. ಅದರಲ್ಲಿ ಎರಡು ಒಡಂಬಡಿಕೆಗಳಿವೆ. ಮೊದಲನೆಯದು ಹಳೆಯ ಒಡಂಬಡಿಕೆ, ಮೂವತ್ತೊಂಬತ್ತು ಪುಸ್ತಕಗಳನ್ನೊಳಗೊಂಡಿದೆ. ಎರಡನೆಯದು ಹೊಸ ಒಡಂಬಡಿಕೆ, ಇಪ್ಪತ್ತೇಳು ಪುಸ್ತಕಗಳನ್ನೊಳಗೊಂಡಿದೆ. ಬೈಬಲನ್ನು ಸುಮಾರು ನಲವತ್ತೆರಡು ಮಂದಿ ಭಕ್ತರು ಬೇರೆ ಬೇರೆ ಕಾಲದಲ್ಲಿ ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಆಸಿಯಾ, ಯುರೋಪ್, ಆಫ್ರಿಕಾ ಖಂಡಗಳಲ್ಲಿ ಬರೆದರು. ಬೈಬಲನ್ನು ಬರೆಯುವುದಕ್ಕೆ ಸುಮಾರು ಸಾವಿರದ ಆರುನೂರು ವರ್ಷಗಳ ಕಾಲ ಹಿಡಿಯಿತು. ಈ ಗ್ರಂಥದಲ್ಲಿ ದೇವರ ಮನಸ್ಸು, ಪ್ರಲಾಪ, ರೋದನೆ, ಆನಂದ, ದುಃಖ, ಕೋಪ ಮತ್ತು ದೇವರ ಪ್ರೀತಿಯನ್ನು ನಮಗೆ ತಿಳಿಸಿದ್ದಾರೆ. ಮನುಷ್ಯರೇ, ತಿರುಗಿ ಬನ್ನಿ ಎಂಬ ಪರಲೋಕದ ಆಹ್ವಾನ ಕರೆಯನ್ನು ಬರೆಸಿದ್ದಾರೆ. ಬೈಬಲನ್ನು ಸ್ವರ್ಗಲೇಖೆಯಾಗಿ ವರ್ಣಿಸಬಹುದು. ಬೈಬಲ್ ಗ್ರಂಥದಲ್ಲಿನ ಸಾರಾಂಶವನ್ನು ನಮ್ಮ ಪೀಳಿಗೆಗೆ ತಲುಪಿಸುವ ನಿಟ್ಟಿನಲ್ಲಿ ತಮ್ಮ ಪ್ರಾಣವನ್ನು ಸಹ ಲೆಕ್ಕಿಸದೆ ತಮ್ಮ ಜೀವಿತಗಳನ್ನು ತ್ಯಾಗ ಮಾಡಿದರು. ಅದಕ್ಕೆ ಮೋಶೆಯ ಜೀವನವೇ ಬಹುದೊಡ್ಡ ಉದಾಹರಣೆ. ಯೆರೆಮೀಯನ ಕಾಲದಲ್ಲಿ ಹಳೆ ಒಡಂಬಡಿಕೆಯ ಕೆಲವು ಪ್ರತಿಗಳನ್ನು ಯೂದಾರಾಜನಾದ ಯೆಹೋಯಾಕೀಮನು ಸುಟ್ಟು ಹಾಕಿದನು. ತನ್ನ ಮನದಲ್ಲಿ ನೊಂದಂಥ ನಮ್ಮ ತಂದೆಯಾದ ದೇವರು ಪುನಃ ನೇರಿಯನ ಮಗನಾದ ಬಾರಾಕನಿಂದ ಯೆರೆಮೀಯನ ಮಾತುಗಳ ಮುಖಾಂತರ ಬರೆಸಿದನು. ಜೆಬೆದಾಯನ ಕುಮಾರನಾದ ಯೋಹಾನ ಬೈಬಲ್ನಲ್ಲಿರುವ ಯೋಹಾನ್ ಸುವಾರ್ತೆ, ಯೋಹಾನ್ ಬರೆದ ಮೊದಲನೇ ಪತ್ರಿಕೆ, ಎರಡನೇ ಪತ್ರಿಕೆ, ಮೂರನೆಯ ಪತ್ರಿಕೆ ಜೊತೆ ಪ್ರಕಟಣೆ ಗ್ರಂಥವನ್ನು ಸಹ ಬರೆದರು. ಆತನನ್ನು ಎಫೆಸದಲ್ಲಿ ಬಂಧಿಸಿ ರೋಮಾನಗರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಕುದಿಯುವ ಎಣ್ಣೆಯಲ್ಲಿ ಹಾಕಿದರು. ಅವರಿಗೆ ಯಾವ ಹಾನಿಯೂ ಆಗದಿರುವುದನ್ನು ಕಂಡು ಟರ್ಕಿ ದೇಶದ ಸಮೀಪದಲ್ಲಿರುವ ನಿರ್ಜನ ಪ್ರದೇಶವಾದ ಪದ್ಮೋಸ್ ದ್ವೀಪಕ್ಕೆ ಬಹಿಷ್ಕರಿಸಿದರು. ವೃದ್ಧರಾಗಿದ್ದ ಯೋಹಾನನು ಅಲ್ಲಿ ಪ್ರಕಟಣೆ ಗ್ರಂಥವನ್ನು ಬರೆದರು. ಸೀಮೋನ ಪೇತ್ರನವರು ಪೇತ್ರನ ಮೊದಲನೇ ಪತ್ರಿಕೆ, ಪೇತ್ರನ ಎರಡನೇ ಪತ್ರಿಕೆಗಳನ್ನು ಬರೆದರು. ಪೇತ್ರನವರನ್ನು ಮೈನರ್ ಡೆನ್ ಎನ್ನುವ ಜೈಲಿನಲ್ಲಿ ಆರು ತಿಂಗಳುಗಳ ಕಾಲ ಬಂಧಿಸಿ ನಂತರ ತಲೆ ಕೆಳಗೆ ಶಿಲುಬೆಗೆ ಹಾಕಿ ಕೊಂದರು. ಬರ್ತಲೋಮಯನನ್ನು ಬದುಕಿರುವಾಗಲೇ ತನ್ನ ಚರ್ಮವನ್ನು ಸುಲಿದು ಆತನಿಗೆ ಚಿತ್ರಹಿಂಸೆಯನ್ನು ಕೊಟ್ಟು ಸಾಯಿಸಿದರು.
ಯಾಕೋಬ ಪತ್ರಿಕೆಯನ್ನು ಯೇಸು ಕ್ರಿಸ್ತನ ಸಹೋದರನಾದ ಯಾಕೋಬನು ಬರೆದನು. ಈತನನ್ನು ಯೆರೂಸಲೇಮಿನ ದಕ್ಷಿಣ ಪ್ರಾಕಾರದಿಂದ ಕೆಳಗಡೆ ತಳ್ಳಿದರು. ಆದರೂ ಆತನು ಪ್ರಾಣದಿಂದಿರುವುದನ್ನು ಕಂಡು ದೊಣ್ಣೆಗಳಿಂದ ತಲೆಯ ಮೇಲೆ ಹೊಡೆದು ಗರಗಸದಿಂದ ತುಂಡು ತುಂಡಾಗಿ ಕತ್ತರಿಸಿ ಹಾಕಿದರು. ಕಾನಾನ್ಯನಾದ ಸೀಮೋನನನ್ನು ಸಹ ಗರಗಸದಿಂದ ಕೊಯ್ದು ಕೊಂದರು. ಹಾಗೆಯೇ ಪ್ರವಾದಿಗಳು, ನ್ಯಾಯಾಧಿಪತಿಗಳು, ರಾಜರು, ಅಪೊಸ್ತಲರು, ಭಕ್ತರ ಮುಖಾಂತರ ದೇವರು ತನ್ನ ಮನಸ್ಸಿನಲ್ಲಿರುವ ಪ್ರತಿಯೊಂದು ಮಾತನ್ನು ಬರೆಸಿದರು. ಇವರೆಲ್ಲ ತಮ್ಮ ಜೀವಿತವನ್ನು ತ್ಯಾಗ ಮಾಡಿದರು. ಕಲ್ಲುಗಳಿಂದ ಒಡೆಯಲ್ಪಟ್ಟು, ಗರಗಸದಿಂದ ಕೊಯ್ಯಲ್ಪಟ್ಟು, ಶೋಧನೆಗಳಿಗೊಳಗಾಗಿ, ಖಡ್ಗದಿಂದ ಹತರಾಗಿ, ಕುರಿ ಚರ್ಮಗಳನ್ನು ಮೇಕೆ ಚರ್ಮಗಳನ್ನು ಧರಿಸಿಕೊಂಡು, ದರಿದ್ರತೆಯಲ್ಲಿದ್ದು, ಕೊರತೆಯಲ್ಲಿದ್ದು, ಶ್ರಮೆ ಹೊಂದಿ, ಹಿಂಸೆ ಹೊಂದಿ, ಎಲ್ಲವನ್ನೂ ಬಿಟ್ಟು ಅಡವಿಯಲ್ಲಿ ಜಂತುಗಳ ಮಧ್ಯದಲ್ಲಿದ್ದು, ಬೆಟ್ಟಗಳಲ್ಲಿ ಗುಹೆಗಳಲ್ಲಿ ಸಂಚರಿಸುತ್ತಾ ಆತ್ಮನ ಮೂಲಕ ತಮ್ಮ ಬದುಕನ್ನೇ ನಿಮ್ಮ ಕೈಯಲ್ಲಿಟ್ಟಿದ್ದಾರಲ್ಲವೇ? ಯೇಸು ಕ್ರಿಸ್ತರ ಶಿಲುಬೆಯ ತ್ಯಾಗ, ಸ್ತೆಫನನ ಪ್ರಾಣತ್ಯಾಗ, ಅಪೋಸ್ತಲರ ಶ್ರಮೆ, ಹತವಾದವರ ಜೀವಿತ ಕಣ್ಣೀರ ಘೋಷೆ, ಇವೆಲ್ಲ ತಂದೆಯ ವೇದನೆಯ ನಿದರ್ಶನ ಅಲ್ಲಂತೀರಾ? ಅವರ ಶ್ರಮೆ ತ್ಯಾಗದ ಮುಖಾಂತರ ಈ ಗ್ರಂಥ ನಮ್ಮ ಕೈಗೆ ಸೇರಿರುವುದು ನಿಜ ಅಲ್ಲಂತೀರಾ? ಆಗಿನ ಕಾಲದಲ್ಲಿ ಕಾಗದಗಳು ಇರದ ಕಾರಣ ಕಲ್ಲಿನ ಹಲಿಗೆಗಳ ಮೇಲೆ, ಪ್ಯಾಪಿರಸ್ ಎಲೆಗಳ ಮೇಲೆ, ಪ್ರಾಣಿಗಳ ಚರ್ಮದ ಮೇಲೆ ಬರೆದು ಅದನ್ನು ಗ್ರಂಥದ ಸುರುಳಿಯ ರೂಪದಲ್ಲಿ ಭದ್ರಪಡಿಸುತ್ತಿದ್ದರು. ಪ್ರಾಣಿಗಳ ಚರ್ಮದ ಮೇಲೆ ದೇವರ ಮಾತುಗಳನ್ನು ಬರೆಯಬಹುದು, ಆದರೆ ಅದು ತುಂಬ ಕಷ್ಟದಿಂದ ಕೂಡಿದ ಕೆಲಸ. ಹಾಗೆ ಮಾಡಬೇಕಾದರೆ ಎಷ್ಟೋ ಜನರು ಪ್ರಯಾಸ ಪಡೆದಿದ್ದರೆ ಹೊರತು ಆ ದಿನಗಳಲ್ಲಿ ಸಾಧ್ಯವಾಗುತ್ತಿರಲಿಲ್ಲ. ಒಂದು ಪ್ರಾಣಿಯನ್ನು ಕೊಂದು ಅದರ ಚರ್ಮವನ್ನು ಒಣಗಿಸಿ ಅದನ್ನು ಸ್ವಚ್ಛಪಡಿಸಿ ಆ ಚರ್ಮವನ್ನು ಗ್ರಂಥದ ರಚನೆಗೆ ಅನುಗುಣವಾಗಿ ಸಿದ್ಧ ಮಾಡಬೇಕು. ಒಂದು ಪ್ರಾಣಿಯ ಚರ್ಮದ ಮೇಲೆ ಕೇವಲ ಹತ್ತು ವಚನಗಳನ್ನು ಬರೆಯಲು ಸಾಧ್ಯವಾಗುತ್ತಿತ್ತು. ಹಾಗಾದರೆ ಅರವತ್ತಾರು ಪುಸ್ತಕಗಳು ಬರೆಯಲು ಎಷ್ಟು ಪ್ರಾಣಿಗಳ ಚರ್ಮ ಬೇಕೋ ಆಲೋಚಿಸಿ. ಎಷ್ಟೋ ಮಂದಿ ಪರಿಶುದ್ಧ ಗ್ರಂಥವನ್ನು ಮುತ್ತಿಹಾಕಲು ನೋಡಿದರು. ಈ ಗ್ರಂಥ ತನ್ನ ಮಕ್ಕಳಾದ ನಮ್ಮ ಬಳಿಗೆ ಸೇರಲು ಆ ತಂದೆಯ ಇಷ್ಟ, ಪ್ರೀತಿ, ಆತನ ಮನಸ್ಸು ನೀವು ನಾನು ತಿಳಿದುಕೊಳ್ಳುವುದಕ್ಕೋಸ್ಕರ ಬೆಟ್ಟಗಳಲ್ಲಿ, ಗುಹೆಗಳಲ್ಲಿ, ಮಣ್ಣಿನ ಪಾತ್ರೆಗಳಲ್ಲಿ ಭದ್ರಪಡಿಸಿ ಶತ್ರುಗಳ ಕೈಗೆ ಸಿಗದಂತೆ ಪ್ರಣಾಳಿಕೆಯನ್ನು ಸಿದ್ಧಪಡಿಸಿದರು ನಮ್ಮ ತಂದೆಯಾದ ದೇವರು.